ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಸೊ ಇವತ್ತೊಂದು ಇಂಪಾರ್ಟೆಂಟ್ ಮೆಸೇಜ್ನ ನೋಡೋಣ, ನಿಮಗೋಸ್ಕರ ಏನಿದೆ ಅನ್ನೋದನ್ನು. Participation, aloneness, okay, moment. Okay, so ಇಲ್ಲಿ ಚಾಯ್ಸಸ್ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಚಾಯ್ಸಸ್ ನಿಮಗೆ ಬಹಳಷ್ಟು ಕ್ಲಿಯರ್ ಆಗಿದೆ. ಒಂದು ನಿಮಗೆ ಖುಷಿ ಕೊಡೋ ವಿಚಾರಗಳು, ಇನ್ನೊಂದು ಹೇಗೆ ಬರುತ್ತೋ ಹಾಗೆ ತಗೊಳ್ಳೋಣ ಅನ್ನೋ ಒಂದು ವಿಚಾರ ಇದೆ. ಸೊ ಇವೆರಡರಲ್ಲೂ ನೀವು ಚಾಯ್ಸ್ ಮಾಡಬೇಕು ಅನ್ನೋದಾದರೆ ಅದು ವ್ಯಕ್ತಿಗಳಾಗಿರಬಹುದು, ಒಂದು ಸಿಚುವೇಶನ್, ಜಾಬ್ ಅಥವಾ ಕೆರಿಯರ್ ಏನೇ ಇರಬಹುದು. ಪ್ರಾಬಬ್ಲಿ ನಿಮಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ, ಇಲ್ಲ ಎಲ್ಲ ಇದ್ದೂ ನೀವು ಒಬ್ಬರೇ ಒಂಟಿ ಅನ್ನೋ ಒಂದು ಫೀಲಿಂಗ್ ನಿಮಗೆ ಇರಬಹುದು. ಬಟ್ ಇಲ್ಲಿ ಯೂನಿವರ್ಸ್ ನಿಮಗೆ ಏನು ಹೇಳ್ತಾ ಇದ್ದಾರೆ, ಬ್ರಹ್ಮಾಂಡ ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಒಂಟಿ ಇಲ್ಲ, ಆ ಒಂಟಿತನದಲ್ಲೂ ನಿಮಗೆ ಉತ್ತರ ಸಿಗುತ್ತೆ. ಸೊ ನಾವು ಯಾವಾಗ ಒಂಟಿಯಾಗಿರ್ತೀವೋ ಆವಾಗ ನಮ್ಮ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಯಾಕಂದರೆ ನಾವು ನಮ್ಮ ಜೊತೆ ಮಾತಾಡ್ತೀವಿ ಆ್ಯಂಡ್ ಎಲ್ಲೋ ಒಂದು ಕಡೆ ಆ ಒಂದು ಲೋನ್ಲಿನೆಸ್ ನಮಗೆ ದಾರಿ ತೋರಿಸುತ್ತೆ. ಸೊ ಆದಷ್ಟು ನಿಮ್ಮ ನಿರ್ಧಾರಗಳನ್ನು ಬೇಗ ತಗೊಳ್ಳಿ, ತುಂಬ ಟೈಮ್ಗಳನ್ನು ತಗೊಬೇಡಿ ಅನ್ನೋದಿದೆ. ಸೊ ನಿಮಗೆ ಭಯ ಇದೆ ಕೆಲವೊಂದು ವಿಚಾರಗಳಲ್ಲಿ ಡಿಸಿಷನ್ಸ್ನ ತಗೊಳ್ಳೋದಕ್ಕೆ. ಸೊ ಎಲ್ಲರ ಹೋಗ್ಬಿಡೋಣ, ದೂರ ಹೋಗೋಣ ಅನ್ನೋ ವಿಚಾರದಲ್ಲಿದ್ದೀರಾ, ಬಟ್ ನಿರ್ಧಾರಗಳನ್ನು ನೀವು ಮಾಡಲೇಬೇಕಾಗಿದೆ. ಓಕೆ, ಸೊ ಏನೇ ಆಗಲಿ, ನೀವೇನು ಅಂದ್ಕೊಂಡಿದ್ದೀರಲ್ಲ, ಒಳ್ಳೇದು ಬರೋದಕ್ಕೆ ನೀವು ಗೋಯಿಂಗ್ ವಿತ್ the flow, ಅಂದರೆ ಒಳ್ಳೇದಾಗಬೇಕು ಅಂದರೆ ನಿಮ್ಮ ಲೈಫಲ್ಲಿ ನೀವು ಜೀವನ ಹೇಗೆ ತೊಗೊಂಡು ಹೋಗುತ್ತೋ ಹಾಗೆ ಹೋಗೋದಕ್ಕೆ ಟ್ರೈ ಮಾಡಿ. ಇಲ್ಲ ನಾನು ಕ್ಷಣಿಕವಾಗಿ ಈ ಒಂದು ಇದರಲ್ಲಿ ಇರ್ತೀನಿ ಅಂದರೆ ಅದು ಭ್ರಮೆ. ಸೊ ಅದರಿಂದ ನೀವು ಹೊರಗೆ ಬನ್ನಿ, because ಅದು ಸಾಕಷ್ಟು ನಿಮಗೆ ಸ್ಟ್ರೆಸ್ ಕೊಡ್ಬೋದು, ಜನ ನಿಮ್ಮ ಜೊತೆ ಅಥವಾ ನಿಮ್ಮನ್ನು ಯೂಸ್ ಮಾಡ್ಕೊಬೋದು. ಸೊ ಆದಷ್ಟು ನಿಮ್ಮ ಲೈಫಲ್ಲಿ ಒಳ್ಳೇದಾಗಬೇಕು ಅಂದರೆ ನಿಮ್ಮ ಮನಸ್ಸು ಏನು ಹೇಳ್ತಾ ಇದೋ ಅದೇ ಸರಿ. ಓಕೆ, ಸೊ ಸುಮ್ಮನೆ ಯಾವ ಥರ ಜೀವನ ಹೋಗ್ತಾ ಇದೆಯೋ ಹೋಗಲಿ, ಇಲ್ಲ ನಾನು ಇದೇ ಮೂಮೆಂಟಲ್ಲಿ ಇರ್ತೀನಿ ಅಥವಾ ಅದನ್ನೇ ನಾನು ಅನುಭವಿಸ್ತೀನಿ ಅಂದರೆ ಅದಾಗೋದಿಲ್ಲ, ಅದು ಸುಳ್ಳು, ಅದು ಭ್ರಮೆ. ಸೊ ಅದನ್ನು ಮುಟ್ಟಕ್ಕೂ ಹೋಗಬೇಡಿ. So go with the flow, ಆರಾಮಾಗಿರಿ, ಜೀವನ ಚೆನ್ನಾಗಿದೆ. Take care.